ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕಲಾವತಿ. ನಾನು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಸ್ಪೂರ್ತಿ ಕಲಾ ಟ್ರಸ್ಟ್ ಅನ್ನೋ ಸಂಸ್ಥೆ ಬಗ್ಗೆ ಹೇಳಲಿಕ್ಕೆ. ಇದು ಇರೋದು ಯಲ್ಲಮ್ಮ temple opposite, Chunchaghatta main road, Bengaluru. ಈ ಸಂಸ್ಥೆ ಮೇನ್ ಉದ್ದೇಶ ಅಭಿನಯ ತರಬೇತಿ ಜೊತೆಗೆ ನಾಟಕ, ನೃತ್ಯ, ಭರತನಾಟ್ಯ, ಕರ್ನಾಟಕ ಶಾಸ್ತ್ರೀಯ ಸಂಗೀತ, ಏರೋಬಿಕ್ಸ್ ಇನ್ನೂ ಮುಂತಾದ ತರಬೇತಿಯನ್ನು ಮಕ್ಕಳಿಗೆ ಇಲ್ಲಿ ನೀಡ್ತಾರೆ. ಇಲ್ಲಿ ನಾನು ನನ್ನ ಮಗಳನ್ನು ಅಭಿನಯ ತರಬೇತಿಗೆ ಅಂತ ಸೇರಿಸಿದ್ದೀನಿ. ಅಭಿನಯ ತರಬೇತಿಗೆ ಸೇರಿಸಿದವರಿಗೆ ನಾಟಕ ಮತ್ತು ನೃತ್ಯ 6 ತಿಂಗಳುಗಳ ಕಾಲ ಫ್ರೀಯಾಗಿರುತ್ತೆ. ಒಮ್ಮೆ ನಾವು ಫೀಸ್ ಕಟ್ಟಿದ್ರೆ ಇನ್ನು 6 ತಿಂಗಳುಗಳವರೆಗೆ ಯಾವುದೇ ಫೀಸನ್ನು ಅವರು ಕೇಳೋದಿಲ್ಲ. ಮತ್ತು ಇಲ್ಲಿ ಮಕ್ಕಳಿಗೆ ಉತ್ತಮ ತರಬೇತಿಯನ್ನು ನೀಡುವಂತಹ ಶಿಕ್ಷಕರುಗಳಿದ್ದಾರೆ. ಡ್ಯಾನ್ಸ್, ಅಭಿನಯ ಪ್ರತಿಯೊಂದರಲ್ಲೂ ಕೂಡ ಒಳ್ಳೆಯ ಶಿಕ್ಷಕರುಗಳಿದ್ದಾರೆ. ನನ್ನ ಮಗಳು ತುಂಬ ಚೆನ್ನಾಗಿ ಇಲ್ಲಿ ಕಲಿತಾ ಇದ್ದಾಳೆ. ಬೇರೆ ಸಂಸ್ಥೆಗೆ ಹೋಲಿಸಿದ್ರೆ ಫೀಸ್ ಕೂಡ ಇಲ್ಲಿ ತುಂಬ ರೀಸನಬಲ್ ಆಗಿದೆ ಅಂತಲೇ ಹೇಳ್ಬೋದು. ಈ ಒಂದು ತರಬೇತಿ ಸಂಸ್ಥೆಗೆ ಸೇರ್ಸೋಕೆ ಮುಂಚೆ ನನ್ನ ಮಗಳನ್ನ ಒಂದು ಬೇರೆ ಸಂಸ್ಥೆಯಲ್ಲಿ ಡ್ಯಾನ್ಸ್ಗೆ ಅಂತ ಕಳಿಸ್ತಾ ಇದ್ದೆ. ಅಲ್ಲಿ ಫೀಸ್ ಜೊತೆಗೆ ಕಾಸ್ಟ್ಯೂಮ್ ಅಂತೆ, ಯೂನಿಫಾರ್ಮ್ ಅಂತೆ, ಅದು ಇದು ಅಂತೇಳಿ ತುಂಬಾನೇ ಅವಾಗವಾಗ ಅಮೌಂಟನ್ನು ತಗೊಳ್ತಾ ಇದ್ರು. ಮತ್ತೆ ಹೊರಗಡೆ ಪರ್ಫಾರ್ಮೆನ್ಸ್ಗೆ ಕರ್ಕೊಂಡು ಹೋದಾಗ ಮಕ್ಕಳನ್ನ ಅಷ್ಟೊಂದು ಕೇರ್ ಆಗಿ ನೋಡ್ಕೊಳ್ತಾ ಇರಲಿಲ್ಲ. ಬಟ್ ಈ ಒಂದು ನಮ್ಮ ಸ್ಫೂರ್ತಿ ಕಲಾ ಟ್ರಸ್ಟ್ನಲ್ಲಿ ಕಲ್ತಂತಹ ಮಕ್ಕಳಿಗೆ ಅವರೇ ಪ್ರೋಗ್ರಾಮ್ ಮಾಡ್ತಾರೆ, ಸ್ಟೇಜನ್ನು ಒದಗಿಸ್ಕೊಡ್ತಾರೆ, ಅಭಿನಯ ಮಾಡಲಿಕ್ಕಿರ್ಬೋದು, ನಾಟಕ, ಡ್ಯಾನ್ಸ್ ಮಾಡಲಿಕ್ಕೆ, ಭರತನಾಟ್ಯ ಮಾಡಲಿಕ್ಕೆ. ಮತ್ತು ಜೊತೆಗೆ ಮಕ್ಕಳನ್ನ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ. ತುಂಬ ಚೆನ್ನಾಗಿ ಒಂದು ತರಬೇತಿಯನ್ನು ಕೂಡ ಮಕ್ಕಳಿಗೆ ಕೊಡ್ತಾ ಇದ್ದಾರೆ. ಕಲಾ ಟ್ರಸ್ಟ್ ಒಂದು ಉತ್ತಮವಾದಂತಹ ತರಬೇತಿ ಸಂಸ್ಥೆ ಅಂತ ನಾನು ಹೇಳೋದಕ್ಕೆ ಇಚ್ಛೆಪಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.